ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ನಾವು ಲೋಡಿಂಗ್ ಬಂದೇವ್ರಿಪ್ಪ ಇವತ್ತು. ಎಲ್ಲಿ ಅಂದ್ರೆ ಗುಜರಾತ್ನಾಗ. ಬರ್ರಿ, ಇವತ್ತು ಲೋಡಿಂಗ್ ಸ್ಟಾರ್ಟ್ ಆಗ್ಯದ, ಲೋಡಿಂಗ್ ಮಾಡೋಣ ಬರ್ರಿ. ಲೋಡಿಂಗ್ ಹೆಂಗೆ ಮಾಡ್ತಾರ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ಹಚ್ಚಿದೇವ್ರಿ ಎಲ್ಲ ಗಾಡಿ ಹಚ್ಚಾರ ಲೋಡ್ ಮಾಡ್ಲಕ್ಕ, ನಮ್ದು ಹಚ್ಚಾರ. ಇವತ್ತು ನಾವು ಅದೇವು ಎಲ್ಲಿಪ್ಪ ಅಂದ್ರೆ ಗುಜರಾತ್ ಒಳಗೆ. ಗುಜರಾತ್ ಒಳಗೆ ಮೋರ್ಬಿ ಒಳಗೆ ಲೋಡಿಂಗ್ ಬಂದೆವು, ಟೈಲ್ಸ್ ಲೋಡಿಂಗ. ಬರ್ರಿ, ಇವತ್ತು ನಮ್ಮ ಗಾಡಿ ಲೋಡಿಂಗ್ ಮಾಡ್ಲತ್ತೇವು. ಎಲ್ಲಿಗಪ್ಪ ಅಂದ್ರೆ ಅತ್ನಿಗೆ. ಬರ್ರಿ, ಇಲ್ಲಿ ನೋಡೋಣ, ಲೋಡಿಂಗ್ ಮಾಡ್ಲತ್ತಾರ ನಮ್ಮ ಗಾಡಿ. ನೋಡ್ರಿ, ಲೋಡಿಂಗ್ ಮಾಡೋಕಿನ್ನ ಮೊದಲು ಹಿಂಗೆ ಹಚ್ತಾರೆ ನೋಡ್ರಿ, ಯಾಕಂದ್ರೆ ಟೈಲ್ಸ್ ಹೊಡಿಬಾರ್ದು ಅಂತೇಳಿ. ನೋಡ್ರಿ, ಈ ಥರ ಬಂಡಲ್ ಐತಿ, ಇದು ಟೈಲ್ಸ್ ಹೊಡಿಬಾರ್ದು ಅಂತೇಳಿ ಈ ಥರ ಹಚ್ತಾರೆ ಇವರು. ನೋಡ್ರಿ, ಈ ಥರ ಲೋಡ್ ಮಾಡ್ತಾರೆ, ಲೋಡಿಂಗ್ ಹಚ್ತಾರೆ ಈ ಥರ. ನೋಡ್ರಿ, ಇದು ಗ್ರಿಪ್ ಐತಿ, ಟೈಲ್ಸ್ ಹೊಡಿಬಾರ್ದು ಅಂತೇಳಿ ಹಚ್ತಾರೆ ಇದನ್ನ. ನೋಡ್ರಿ ಇಲ್ಲಿ. ಬೆಂಕಿ ಬಬಲಾದಿ ಚಾಲು ಮಾಡ್ಯಾರ ನೋಡ್ರಿ ಲೋಡಿಂಗ. ನೋಡ್ರಿ, ಲೋಡಿಂಗ ಹೆಂಗೆ ಬರೋದು ಗಾಡಿ ಒಳಗೆ. ಇಲ್ಲ ಅದಾವಲ್ರಿ, ಗಾಡಿಲೇ ಒಳಗೆ ಹಾಕಿಸ್ತಾರೆ ಮಾಲ. ನೋಡ್ರಿ, ಸತತವಾಗಿ ಎಷ್ಟು ಗಾಡಿ ಲೋಡ್ ಆಗ್ತಾವ ಅಂದ್ರೆ ಆ ಕಡೆ ಅವ್ರ ಗಾಡಿ ಅದಾವು. ಇವು ನೋಡ್ರಿ, ಈ ಟೈಲ್ಸ್ ಬೇರೆ ಅದಾವ ಇವು. ಇದು ಲಾಂಗ್ ಲಾಂಗ್ ಸೈಜ್ ಟೈಲ್ಸ್ ಇದೆ. ನೋಡ್ರಿ, ಟೈಲ್ಸ್ ಗೋಡೌನ್ ಹೆಂಗೈತಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಒಳಗೆ ರೆಡಿ ಮಾಡ್ತಾರೆ ನೋಡ್ರಿ. ಅಲ್ಲೆಲ್ಲ ಹೆಂಗದಾವ, ಹೆಂಗೆ ತುಂಬಿಟ್ಟಿರ್ತಾರೆ. ಈ ಗಾಡಿಲೇ ತುಂಬ್ಕೊಂಡು ಹೋಯ್ತಾರು. ನಾಷ್ಟ ಮಾಡ್ಬೇಕಂತ ಬಂದೇವಿ, ನಾಷ್ಟ ಸಿಗುದಿಲ್ಲ ಇಲ್ಲಿ. ಇಂಥವು ಸಿಗ್ತಾವ ನೋಡ್ರಿ, ಇಂಥವು ಸಿಗ್ತಾವು. ನೀರಿನ ತೋರ್ಸೋಣ, ನೀರು ತೋರ್ಸು. ಇದು ನೀರು ನೋಡ್ರಿ, 1 ರೂಪಾಯಿಗೆ ಒಂದು ಪ್ಯಾಕೆಟ್ ಇವು.
ಗೋಧಿ ಹಿಟ್ಟು ಐತೆ.
ಅದು ರೂಪಾಯಿಗೆ ಒಂದು ಪ್ಯಾಕೆಟ್ ನೀರು ನೋಡೋ, ಕೋಲ್ಡ್ ನೀರು 1 ರೂಪಾಯಿಗೆ ಒಂದು ಪ್ಯಾಕೆಟ.
ಸ್ವಾದ.
ಗುಜರಾತ್ ಒಳಗೆ ಬರ್ರಿ ತಿನ್ನೋಣ. ಇಲ್ಲಿ ನಾಷ್ಟಾ ಗೀಷ್ಟ ಏನೂ ಸಿಗಂಗಿಲ್ಲ. ನಾಷ್ಟಾ ಸಿಗ್ತೈತಿ ಬೇರೆ ಕಡೆ, ಆದ್ರೆ ಲೋಡಿಂಗ್ ಬಂದ ಜಾಗದಾಗ ನಾಷ್ಟಾ ಸಿಗಲ್ಲ. ಈ ಥರ ಅಷ್ಟ ಸಿಗ್ತಾವು. ಮತ್ತು ಗುಜರಾತ್ನಾಗ ನಾಷ್ಟಾ ಸಿಗಂಗಿಲ್ಲ ಅಂದ್ರೆ ಮತ್ತೇನು ಕಮೆಂಟ್ ಮಾಡಬೇಡ್ರಿ. ಹಿಂಗೆ ಲೋಡಿಂಗ್ ಮಾಡ್ಯಾರ ಟೈಲ್ಸ್. ಇಲ್ಲಿ ಏನಪ್ಪ ಅಂದ್ರೆ 18 ಟನ್ ಅಷ್ಟೇ ಐತಿ, ಮತ್ತು ಉಳಿದಿದ್ದ ಮಾಲ ಬೇರೆ ಕಡೆ ಐತಿ ನೋಡ್ರಿ. ಈ ಥರ ಲೋಡಿಂಗ್ ಮಾಡ್ತಾರೆ. ಅವು ಇರಲಿ, ಅವು ತುಳಿದು ಬೇಡ. ಒಟ್ಟ ನೋಡ್ರಿ, 20-25 ಮಿನಿಟ್ನಾಗ ಇಟ್ಟು ಲೋಡಿಂಗ್ ಮಾಡಿಬಿಟ್ರೆ. ಲೋಡಿಂಗ್ ಇಟ್ಟು ಸ್ಪೀಡ್ ಮಾಡ್ತಾರೆ ಇಲ್ಲಿ, ಭಾಳ ಅಂದ್ರೆ ಭಾಳ ಸ್ಪೀಡ್. ಯಾವ ಥರ ಗಾಡ್ಯಾಗ ತೊಗೊಂಬರ್ತಾರಂದ್ರೆ ಈ ಉದ್ದನು ಟೈಲ್ಸ್ ಅಷ್ಟೇ ಗಾಡ್ಯಾಗ ತೊಗೊಂಬರ್ತಾರೆ ರೀ. ಅವು ದೋನ್ ಬೈ ದೋನ್ ಏನು ಇರ್ತಾರಲ್ಲ ಸಣ್ಣ, ಅವಕ್ಕೆ ಸಣ್ಣ ಗಾಡಿಗಳು ಇರ್ತಾವಲ್ಲ, ಅದ್ರಾಗ ತೊಗೊಂಬರ್ತಾರೆ. ಗಾಡಿ ಲೋಡ್ ಆಯ್ತು ಒಂದು ಜಾಗದಾಗ. ಇನ್ನು ಹೋಗೋದು ನೆಕ್ಸ್ಟ್ ಬೇರೆ ಪಾಯಿಂಟಿಗೆ ತುಂಬಲಕ್ಕ. ಬರ್ರಿ ಹೋಗೋಣತ್ತ, ಅಲ್ಲಿ ಅಂತ ಟೈಲ್ಸ್ ಅದಾವ ತೋರಿಸ್ನತ್ತ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಬ್ಯಾಕ್ ಕ್ಯಾಮ್ರಾ ರಿವರ್ಸ್ ಪಳಕ ಹೆಂಗೆ ತೆಗಿಲತ್ತಾನ ಅಣ್ಣ ನೋಡ್ರಿ ಹೆಂಗೆ ಮಾಡ್ತಾನು. ಫ್ರೆಂಡ್ಸ್, ಎರಡನೇ ಜಾಗದಾಗ ಲೋಡಿಂಗ್ ಬಂದೆವು. ನಿಮ್ಗೆ ಯಾವ ಸೈಜ್ ಬೇಕು ಆ ಥರ ಸಿಗ್ತೈತೆ ಟೈಲ್ಸ್ ಇಲ್ಲಿ ನೋಡ್ರಿ. ಇಲ್ಲಿ ಈ ಥರ ಸೈಜ್ ಐತಿ, ಬಾತ್ರೂಮ್ ಟೈಲ್ಸ್ ಐತಿ, ಈ ಥರ ಫುಲ್ ಪ್ಲೇನ್ ಟೈಲ್ಸ್ ಐತಿ. ಈ ಥರ ಸಣ್ಣ ಸೈಜ್ ಐತಿ, ಇಲ್ಲಿ ದೋನ್ ಬೈ ದೋನ್ ಐತಿ, ಈ ಥರ ಐತಿ. ಇದು ಉದ್ದ ಟೈಲ್ಸ್ ಐತಿ. ಯಾವ್ದು ಬೇಕಾದ್ ನೀವು ಆರ್ಡ್ರ್ ಮಾಡ್ಬೋದು, ನಾವು ತಂದು ಕೊಟ್ಬಿಡ್ತೇವೆ ನಿಮ್ಗೆ ಆರ್ಡ್ರ್ ಮಾಡಿದ್ರಿ ಅಂದ್ರೆ. ಮತ್ತು ಆರ್ಡ್ರ್ ಮಾಡೋದನ್ನ ಅಟ್ಟ 2 ಬಾಕ್ಸ 4 ಬಾಕ್ಸ ಮಾಡಿರಿ. ಮತ್ತು ಮಾಡೋದಾದ್ರೆ ಟನ್ ಗಟ್ಟಲೆ ಮಾಡಿದ್ರಿ.
ಗೋಡೌನ್ ಪೂರ ಮಾಡ್ರಿ.
ಹಾಂ ಅಣ್ಣ, ಕೂಲರ್ ಚಾಲು ಇತ್ತಂದ್ರೆ 2 ಹಾಸಿಗೆ ಅದಾವ ಅಲ್ಲಿ.
ಈಗ ಬಂದವ್ರು.
ಫ್ರೆಂಡ್ಸ್ ನೋಡ್ರಿ, ಇದು ಮಧ್ಯಾಹ್ನ ಊಟ ಇಲ್ಲೇ ಗಾಡಿ ಅಂತ ತಂದು ಕೊಟ್ಟು ಹೋಕ್ಯಾರ್ರಿ. ನೋಡ್ರಿ ಇಲ್ಲಿ ಇದು ಸಾರ ಅಣ್ಣ ಅಂತೂ ಕಂಡಾಪಟ್ಟಿ ಕೊಟ್ಟಾರ. ಇದನ್ನ ಹೆಂಗೆ ತಿನ್ಬೇಕು ಅಂತ ತಿಳಿವಲ್ಗೈತಿ, ಎಷ್ಟು ತಿನ್ಬೇಕು ನೋಡ್ರಿ. ಇದು ಭಾಳ ಐತಿ. ಎಷ್ಟು ಚಪಾತಿ ಕೊಟ್ರಂದ್ರೆ ಐತಿ ನೋಡ್ರಿ ಇಲ್ಲಿ. ಈ ಚಪಾತಿ ಕೊಟ್ಟರು 100 ರೂಪಾಯಿ ತೊಗೋತಾರ ಒಂದು ಊಟಕ್ಕೆ. ಕದ್ದಿ ಕಡ್ದು ಬಿಚ್ಚಲತ್ತಾನ ಅಣ್ಣ, ಬಿಚ್ಚವಲಾಗೈತಿ. ಬರ್ರಿ ಎಲ್ಲರೂ ಕೂಡ್ಸಿ ಊಟ ಮಾಡೋನು.
ಬಿಚ್ಚಿನಿ.
ಹಾಯ್ ಅಣ್ಣ.
Hi hello.
ಹ್ಞೂ.
ಸಾರ ಈಗ ಅಳಗಾಡ್ಸ್ಬೇಕು.
ಹ್ಞೂ.
ಹಾಯ್ ಗೆಳೆಯರೇ, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ಮುಂಜಾನೆ ಶುಭಾಶಯಗಳು. ಅಂತೂ ಗಾಡಿ ನಿನ್ನೆ ಲೋಡ್ ಮಾಡ್ಕೊಂಡು ಬಂದೇವು. ಇವತ್ತು ಎಲ್ಪ ಅಂದ್ರೆ ವಡೋದರ ತನಕ ಬಂದೆವು, ಬೆಳಗ್ಗೆ ತನಕ. ಮತ್ತು ಇನ್ನೊಂದೇನಾಯ್ತ, ಗುಜರಾತ್ ಲೈನಿಗೆ ನಾವು ಯಾವತ್ತೂ ಡ್ರೆಸ್ ಹಾಕೋದಿಲ್ಲ, ಆದ್ರೂ ಕಂಪಲ್ಸರಿ ಗುಜರಾತ್ ಲೈನಿಗೆ ಕಾಕಿ ಡ್ರೆಸ್ ಇರಬೇಕು ಮತ್ತು ಸೀಟ್ ಬೆಲ್ಟ್ ಇರಬೇಕು. ಯಾರ ಡ್ರೈವರ್ಗಳು ಬಂದ್ರು ಕಂಪಲ್ಸರಿ ಯೂಸ್ ಮಾಡ್ರಿ, ಇಲ್ಲ ಅಂದ್ರೆ ಫೈನ್ ಕಟ್ತೀರಿ. ನಾವು ಯಾವ ಲೈನ್ಗೆ ಹೋದ್ರು ಹಾಕೊಳಂಗಿಲ್ಲ, ಆದ್ರೂ ಗುಜರಾತ್ ಲೈನ್ ಬಂದ್ರೆ ಕಂಪಲ್ಸರಿ ಹಾಕೋತೇವೆ. ಆದ್ರೂ ಆಲ್ಮೋಸ್ಟ್ ಆಲ್ ಎಲ್ಲಿ ಹಾಕೋಬೇಕಪ್ಪ ಅಂದ್ರೆ ಫೈನ್ ಆಗ್ಬಾರ್ದಂದ್ರ ವಡೋದ್ರ ಹಿಡ್ಕೊಂಡು ವಡೋದ್ರ ಮತ್ತು ಇಲ್ಲಿ ಅಂಕಲೇಶ್ವರ, ಅಲ್ಲಿಂದ ಸೂರತ್, ನವಸಾರಿ ಅಲ್ಲಿ ತನಕ ಹಾಕೋರಿ. ಅಲ್ಲಿಂದ ಮುಂದೆ ಮತ್ತೆ ತೆಗೆದ್ರು ನಡಿತೈತಿ. ಯಾಕಪ್ಪ ಅಂದ್ರೆ ಇಲ್ಲಿ ಕಂಡಪಟ್ಟೆ ಹೀಟ್ ಐತಿ, ಹಾಕೊಳ್ಳೋದು ಆಗೋದಿಲ್ಲ ಅಂತೇಳಿ ನಾವು ಬಿಡ್ತೇವೆ, ಕೇರ್ಲೆಸ್ ಮಾಡ್ತೇವೆ. ಇಲ್ಲಂದ್ರ ಬಿಸಿಲು ಅಂದ್ರೆ ಭಾಳ ಬಿಸಿಲು ಐತಿ. ಆಲ್ಮೋಸ್ಟ್ ಆಲ್ ಫೈನ್ ಕಟ್ಬೇಡ್ರಿ, ಡ್ರೆಸ್ ಹಾಕೋರಿ. ಓಕೆ, ಮುಂಜಾನೆ ಏನು ನಾಷ್ಟ ಮಾಡಿದ್ದಿಲ್ಲ, ಅದ್ರ ಸಂಬಂಧ ಒಮ್ಮೆ 12 ಆಗೈತಿ, ಊಟ ಮಾಡ್ಬೇಕಂತೇಳಿ ಇಲ್ಲಿ ಮಂಡಲ್ ಅತ್ತ, ಮಂಡಲ್ ಟೋಲ್ ಪ್ಲಾಜಾ ಐತಿ, ಅಲ್ಲಿ ತರಬೇವು. ಬರ್ರಿ ಊಟ ಮಾಡೋನು. ಆಲ್ರೆಡಿ ಅಣ್ಣ ಬಂದು ಕೂತಾನು, ಉಪ್ಪಿನಕಾಯಿ ನೆಕ್ಲತ್ತಾನು. ಮುಂಜಾನೆ ಹಿಡ್ಕೊಂಡೇನು ನಾಷ್ಟ ಮಾಡಿಲ್ಲ, ಭಾಳ ಅಂದ್ರೆ ಭಾಳ ಹಸುವಾಗ್ಯಾವು. ಅಣ್ಣ ಏನು ಆರ್ಡರ್ ಮಾಡ್ತೀಯ? ನೋಡ್ರಿ, ಗುಜರಾತ್ ಸ್ಪೆಷಲ್ ಐತಿದ. ಎಷ್ಟು ಥರ ಸಬ್ಜಿ ಐತೆ ಅಂದ್ರೆ ತಾಲಿ ಸಿಸ್ಟಮ್ ಇದೆ. ಸ್ಪೆಷಲ್ ಅಂದ್ರೆ ಮೆಣಸಿನ್ಕಾಯಿ ನೋಡ್ರಿ, ಇಲ್ಲಿ ಎಡ್ದ ಮುಂದೆ ಕೊಟ್ರೆ.
ಈ ಮೆಣಸಿನ್ಕಾಯಿ ಬಾಳೆಕಾಯಿ ಇದ್ದಂಗೆ ಅದು ಆಟ್ ರುಚಿ ಐತಿ.
ಹಾಂ, ಫುಲ್ ಟೇಸ್ಟ.
ಇದು ನೋಡ್ರೆ ಖಾರ ಇರ್ಬೋದು ಅನ್ಕೋತಿರ್ ಖರೆ, ನಾವ್ ಯಾರು ಅನ್ಕೋಬೇಡ್ರಿ.
ನೋಡಿ, ಈ ಥರ ಸಬ್ಜಿ ಅದಾವು ಭಾಳ ಥರ.
ತೊಗೊಂಬರ್ಬೇಕಾರೆ ಬಾದಾಕೈತೆ ಅದಕ್ಕೆ ನಾವು ಇರ್ಬೇಕಾರೆ.
ತರ್ಬೇಕಂತ ಮಾಡಿದ್ದೇವೆ ಕರೆ. ಕಂಪಲ್ಸರಿ ಹಿಂಗೆ ಒಂದು ಗಡಿಗೆ ಮಜ್ಜಿಗೆ ಕೊಡ್ತಾರು, ಫಸ್ಟ್ ಕ್ಲಾಸ್ ತಿಂಡಿಲೆ ಮಜ್ಜಿಗೆ.
ಕಾಕ ಬಾಬಾ
ಫುಲ್ ಬಿಸಿಲ. ನಮ್ಮ ಗಾಡಿ ತೋರಿಸ್ಬೇಕಾದ್ರೆ ನಮ್ಮ ಗಾಡಿ ಆಚೆ ಕಡೆ ಹಚ್ಚವು ಟೋಲ್ದಾಗ.
ಅಂದ್ರೆ ಚಲೋ.
ಈ ಪಾಪಡಿ ಕೊಡ್ತಾರೆ ನೋಡ್ರಿ, ಫಸ್ಟ್ ಕ್ಲಾಸ್.
ಇದೊಂದು.
ಹಾಯ್ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ. ಸ್ಪೆಷಲ್ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಗುಜರಾತ್ನಾಗ ಮೆಣಸಿನ್ಕಾಯಿ ಕೊಟ್ರೆ ಹಿಡ್ದ ಮುಂದೆ ನೋಡ್ರಿ, ಎಷ್ಟು ಥರ ಸಬ್ಜಿ ಕೊಟ್ಟರು. ಮತ್ತು ಕಂಪಲ್ಸರಿ ಮಜ್ಜಿಗೆ ಕೊಡ್ತಾರು, ಇದು ಕೊಡ್ತಾರು, ಬಾಳಿಕಾಯಿ ಕೊಡ್ತಾರು. ಮೆಣಸಿನ್ಕಾಯಿ ಬಾಳಿಕಾಯಿ ತಿನ್ನಂಗೆ. ಒಂದು ನಮ್ದು ಹೆಂಗೈತಪ್ಪ ಅಂದ್ರೆ ದಂಧ, ಈಗ ಮುಂಜಾನೆ ಗುಜರಾತ್ನಾಗ ಊಟ ಮಾಡ್ತೇವೆ, ಹೊಳ್ಳಿ ಸಂಜೆಕಿನ್ನ ಮಹಾರಾಷ್ಟ್ರದಾಗ ಮಾಡ್ತೇವೆ, ನಾಡ್ದ ಹೊಳ್ಳಿ ಮುಂಜಾನೆ ಸೀದಾ ಕರ್ನಾಟಕದಾಗ ಮಾಡ್ತೇವೆ. ಬರ್ರಿ ಈಗ ಊಟ ಮಾಡೋನು, ಎಲ್ಲಿ ಖಾಲಿ ಆಕತೈತೆ ಹೋಗೋಣ ಊಟ ಮಾಡಿ. ಸೋನು ಭಾಳ ಹೊಲಸಗಳು, ಸ್ವಲ್ಪ ಸೋನುನ ಒರೆಸ್ಕೊಂಡ. ಮಳಿ ಭಾಳ ಹತ್ತೈತಿ ಗುಜರಾತ್ನಾಗ್ರೆ, ಫುಲ್ ಕಾವ. ಈ ಮಹಾರಾಷ್ಟ್ರಕ್ಕೆ ಬಂದೆವು, ಫುಲ್ ಅಂದ್ರೆ ಫುಲ್ ಮಳೆ ಹತ್ತಿಬಿಟ್ಟೈತಿ. ಫುಲ್ ಬೆಳ್ಳ ಬೆಳತನ ಮಳಿ, ಅದ್ರ ಸಂಬಂಧ ಭಾಳ ಸಾವಕಾಶ ಬಂದೆವು. ಇನ್ನೊಂದು ತುಸುನ ಐತಿ, ಸಾವಕಾಶ ಹೋಗ್ಬಿಡುದು. ಬರ್ರಿ ಹೋಗಿ ಫಸ್ಟ್ ಕ್ಲಾಸ್ ಆಂಟಿ ಅಂತ ಚಾ ಕುಡಿಮು, ಚಾ ಕುಡಿದು ಮುಂದೆ ಬರ್ರಿ. ಚಾ ಕುಡ್ಲಕ್ ಬಂದೆವು, ಬರ್ರಿ ಚಾ ಕುಡಿನತ್ತ. ಅಲ್ಲಿ ನಿಂತಿದ್ರಿ ನಮ್ಮ ಅಂಬಾರಿ ಸೋನು. ಆ ನಂಬರ್ ಕಾಣ್ಲಾರ್ದಂಗ ಹಾಕ್ಯಾನು ನಾವು ತಾಡ್ಪಲ.
ಬರ್ರಿ, ಇಲ್ಲಿಂದ ಚಾ ಕುಡ್ದು ಬಿಟ್ಟು ಆಯ್ತ ಮೇಲೆ ಮುಂದೆ ಎಲ್ಲಿದೇವಪ್ಪ ಅಂದ್ರೆ ಈಗ ಟೆಂಬೂರ್ನೇ ಒಳಗದೇವು. ಪಂಡ್ರಾಪುರದಾಗ ಹೋಗಿ ಊಟ ಮಾಡೋನು. ಇಲ್ಲ ಅಂದ್ರೂ ಟೈಮ್ ಕಮ್ಮಿ ಆಗತ್ತೆ. ಬರ್ರಿ ನೋಡೋಣ ಎಲ್ಲಿ ಟೈಮ್ ಸಿಗ್ತೈತೆ ಅಲ್ಲಿ ಊಟ ಮಾಡೋಣ. ಬರ್ರಿ, ಚಾ ಕುಡ್ದೆವು. ಯಾರಿಗಾರ ಚಾಕ್ಲೇಟ್ ಬೇಕಾರೆ ಹೇಳ್ರಿ. ನಾವು ವಿಮಲ ಗುಟ್ಕಾದವ್ರಲ್ರಿ, ಬರೀ ಚಾಕ್ಲೇಟ್ ತಿನ್ನೋರ. ಬರ್ರಿ, ಚಾಕ್ಲೇಟ್ ಬೇಕಾದ್ರೆ ಇಲ್ಲಿ ಇಟ್ಟಿರ್ತೇವೆ. ಚಾಕ್ಲೇಟ್ ಯಾರಿಗೆ ಬೇಕು ಕಮೆಂಟ್ ಮಾಡಿರಿ. ಬರ್ರಿ ಹೋಗುಣತ್ತ. ಸಾಕ್ರಿ, ಭಾಳ ತೋರಿಸ್ಬೇಡ್ರಿ. ಬೆಂಕಿ ಬಬಲಾದೈತಿ ಹೇಳಿ ಬಿಟ್ಟು ಬಿಡೋಣ್ರಿ ಜಾಗ ಇಲ್ಲಿದ. ಬರ್ರಿ, ಇಲ್ಲಿಂದ ಮುಂದೆ ಪಂಡ್ರಾಪುರಕ್ಕೆ ಹೋಗಿ ಊಟ ಮಾಡಿ. ಹಾಯ್ ಫ್ರೆಂಡ್ಸ್, ಬಂದೆ ನೋಡ್ರಿ ಕೊನೆಗೂ ನಮ್ಮ ಅಥಣಿಗೆ. ಅಥಣಿ ಒಳಗೆ ಬಂದ ನಮ್ಮ ಆಸಂಗಿ ಟ್ರೇಡರ್ಸ್ ಒಳಗೆ ಖಾಲಿ ಮಾಡ್ಲತ್ತೇವೆ ನೋಡ್ರಿ. ಖಾಲಿ ಮಾಡ್ಲಕತ್ತಾರ ರೀ. ಸಾಯಂಕಾಲ ಸಾಯಂಕಾಲ ಹೊರಗೆ ಮಳೆ ಬರ್ಲತ್ತದ, ಕೆಟ್ಟ ಥಂಡಿ ಹತ್ಲಿಕತ್ತದ. ಅಂಥದ್ರೊಳಗೆ ಪರ್ಸಿ ಖಾಲಿ ಮಾಡ್ಲಕತ್ತಾರ. ಇವತ್ತಂತೂ ಖಾಲಿ ಆಗತ್ತ. ಬರ್ರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಲೋಡ್ ಎಲ್ಲಿ ಅಂತೇಳಿ ಹೇಳ್ತೀನಂತ. ಓಕೆ, ಬಾಯ್.